ಅಷ್ಟೇ ಇದೇ ವಿಷಯನೇ ಹೇಳ್ಬೇಕು.
ಇಷ್ಟೇ ವಿಷಯ ಹೇಳ್ಬೇಕಾಗಿತ್ತು. ವಾಂಟ್ ಟು ಕಮ್ಯುನಿಕೇಟ್ ಜಿಲ್ಲೆ ಕೋರ್ ಕಮಿಟಿ.
ಈಗ Yatnal ಅವರ ಬೆಂಬಲಿಗರು ಎಲ್ಲ ವಾಪಸ್ ತಗೊಳ್ಬೇಕು, ಮರುಪರಿಶೀಲನೆ ಮಾಡಬೇಕು ಅಂತೆಲ್ಲ ಬೇಡಿಕೆ ಇಟ್ಟು ಪ್ರತಿಭಟನೆ, ಮತ್ತೆ ನಿಮ್ಮ ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳನ್ನ ಭಾವಚಿತ್ರ ಎಲ್ಲ ಇಟ್ಟು ಪ್ರತಿಭಟನೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನು?
ಸರ್, ಇದು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ವಿಷಯಗಳಿಗಾಗಿ ತೆಗೆದುಕೊಂಡ ಕ್ರಮ ಆಗಿದೆ. ಈಗಾಗಲೇ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ. ಅಖಿಲ ಭಾರತೀಯ ಸ್ತರದಲ್ಲಿ ತೆಗೆದುಕೊಂಡು ಕೇಂದ್ರದ ಶಿಸ್ತು ಸಮಿತಿಯ ಎಲ್ಲ ಸಂಗತಿಯನ್ನ ಮಾನಿಟರ್ ಮಾಡ್ತಾ ಇದೆ. ಇಡೀ ಜಿಲ್ಲಾ ಘಟಕ ಕೇಂದ್ರ ಶಿಸ್ತು ಸಮಿತಿಯ ಜೊತೆಗಿದ್ದೀವಿ ಅನ್ನುವಂಥದ್ದನ್ನ ನಾವು ಆಲ್ರೆಡಿ ಹೇಳಿದ್ದೀವಿ. ಆ ಎಲ್ಲ ಸಂಗತಿಗಳ ಕುರಿತು ಕೇಂದ್ರ ಶಿಸ್ತು ಸಮಿತಿ ಸರಿಯಾದಂಥ ನಿರ್ಣಯ ತೆಗೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಜಿಲ್ಲಾ ಘಟಕಕ್ಕಿದೆ, ತೆಗೆದುಕೊಳ್ತಾರೆ. ಅವರು ಮನ್ನಣೆ ಮಾಡುವಂಥದ್ದು ಕೇಂದ್ರ ಸಮಿತಿ will look after. ಅವ್ರನ್ನ ಸೂಕ್ತ ನಿರ್ಣಯ ತೊಳ್ತಾರೆ ಕೇಂದ್ರದವರು. ಈ ಎಲ್ಲ ಸಂಗತಿಗಳು ಅವ್ರ ಗಮನಕ್ಕಿದೆ.
ಈಗ ಪಂಚಮಸಾಲಿ ಶ್ರೀಗಳು ನಾಳೆ ಡೇಟ್ ಕೊಟ್ಟಿದ್ದಾರೆ, ಡೆಡ್ಲೈನ್ ಕೊಟ್ಟಿದ್ದಾರೆ BJPಗೆ. ಇಷ್ಟು ನಾಳೆ 30ನೇ ತಾರೀಕಿನ ಒಳಗಡೆ ಕಂಪ್ಲೀಟ್ ಆಗಿ ಅವರು ಹೇಳಬೇಕು, ಇಲ್ಲಾಂದ್ರೆ ಸ್ಪಷ್ಟೀಕರಣವನ್ನು ವಾಪಸ್ ತಗೋಬೇಕು ಅಂತಕ್ಕಂಥ ವಿಚಾರವನ್ನು ಅವರು ಸಮುದಾಯದ ಮುಖಾಂತರ ಇಟ್ಟಿದ್ದಾರೆ.
ಅದರ ಬಗ್ಗೆ ಈಗಾಗಲೇ ಅಲ್ಲಿ ಒಳಗಡೆ ಏನು ಚರ್ಚೆ ನಡೆದಿದೆ ಅನ್ನುವಂಥದ್ದು ಮಾಧ್ಯಮಗಳೇ ನೀವೆಲ್ಲರೂ ಪ್ರಕಟ ಮಾಡಿದಿರಿ ಆ ಇಡೀ ಸಂಗತಿಯನ್ನು. ಆದರೆ ನಂದು ಒಂದೇ ಒಂದು ವಿನಂತಿ ಮಾಡ್ಕೊಳ್ತೇನೆ. ಇದೊಂದು ರಾಜಕೀಯ ನಿರ್ಣಯ, ಒಂದು ರಾಜಕೀಯ ಪಕ್ಷದ ರಾಜಕೀಯ ನಿರ್ಣಯ. ಇಲ್ಲಿ ಯಾರ ಬಗ್ಗೆನೂ ತೀರ್ಮಾನ ತೆಗೆದುಕೊಳ್ಬೇಕಾದ್ರೆ ಪಾಸಿಟಿವ್ ಅಂಡ್ ನೆಗೆಟಿವ್ಗಳನ್ನ ಕೇಂದ್ರದವರು ಯೋಚನೆ ಮಾಡೇ ತೊಳ್ತಾರೆ. ಒಬ್ಬ ವ್ಯಕ್ತಿ ಯಾವಾಗ ಈ ರೀತಿ ಜಾತಿಯನ್ನು ಎಳೆದು ತರುವಂತ ಕೆಲಸ ಮಾಡ್ತಾರೆ ಅಂದ್ರೆ ವೈಯಕ್ತಿಕವಾಗಿ ಬಲಹೀನರಾದಾಗ. ರಾಜಕೀಯವನ್ನ ರಾಜಕೀಯವಾಗಿ ಎದುರಿಸಬೇಕು. ಇದ್ರೊಳಗ ಜಾತಿ ಧರ್ಮಗಳ ಪ್ರಶ್ನೆ ಬರಲ್ಲ. ಅವರೊಂದಿಷ್ಟೇನೋ ಟೀಕೆ ಟಿಪ್ಪಣಿಗಳೇ ಮಾಡ್ಯಾರ, ಅದಕ್ಕೆ ಅನುಗುಣವಾಗಿ ಎಕ್ಸ್ಪ್ಲನೇಷನ್ ಕೇಳಿದ್ರು, ಇವರೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ರು, ಮತ್ತೊಂದು ರಾಜಕೀಯ ನಿರ್ಣಯ ಹೊರಬಿದ್ದಿದೆ. ಇದನ್ನ ರಾಜಕೀಯವಾಗೇ ಯೋಚನೆ ಮಾಡಬೇಕು. ನಾನು ಶ್ರೀಗಳಲ್ಲಿ ಬಹಳ ಗೌರವ ಅದ. ನೀವು ಒಂದು ಬಹಳ ದೊಡ್ಡ ಸಮುದಾಯವನ್ನ ಪ್ರತಿನಿಧಿಸಿ ನೀವು ಮಾತಾಡ್ತಿದ್ದೀರಿ. ನೀವು ಹೇಳಬೇಕಾದ್ರೆ ರಾಜಕೀಯ ವಿಷಯವನ್ನ ಯಾಕೆ ಅದಕ್ಕೆ ಜಾತಿಗೆ ತೆಗೆದುಕೊಂಡು ಹೋಗೋ ಕೆಲಸ ಮಾಡ್ತೀರಿ, ದಯವಿಟ್ಟು ಮಾಡಬೇಡ್ರಿ ಅಂತ ಕೈ ಮುಗಿತೀವಿ.
ಅಲ್ಲ, ಹಾಗಾದ್ರೆ
ಇದು ರಾಜಕೀಯವಾಗಿನೇ ಚರ್ಚೆ ಆಗುವಂಥದ್ದು ಆಗ್ಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ.
ಈ ವಿಚಾರದಲ್ಲಿ
ಆ ಮೆರಿಟ್ ಡಿಮೆರಿಟ್ ಅನ್ನ ಕೇಂದ್ರದಲ್ಲಿ ಚರ್ಚೆ ಮಾಡಿಬಿಟ್ಟು ಕೇಂದ್ರದವ್ರು ತೀರ್ಮಾನ ಮಾಡ್ತಾರೆ.
ಕರೆಕ್ಟ್ ಸರ್, ಈಗ ಈ ವಿಚಾರದಲ್ಲಿ ರಾಜಕೀಯದಲ್ಲಿ ಜಾತಿ ಬೇಡ ಅಂತೀರಿ. ಹಾಗಾದ್ರೆ ರಾಜಕೀಯ ಮತ್ತು ಚುನಾವಣೆಯಲ್ಲಿ ಜಾತಿಯ ಪ್ರಾಮುಖ್ಯತೆ ಬರಲ್ವಾ?
ಸರ್.
ರಾಜಕೀಯದಲ್ಲಿ ಮತ್ತು ಚುನಾವಣೆಯ ವೇಳೆ ಯಾರು ರಾಜಕೀಯ ಜಾತಿಯನ್ನ ತರಲ್ವಾ?
ಹಾ ಸರ್, ನನಗೆ ಬಹಳ ಸ್ಪಷ್ಟತೆ ಇದೆ. ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಜಾತಿ ಆಧಾರದ ಮೇಲೆ ನಾವು ಚುನಾವಣೆ ಮಾಡೋದ್ರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ನಾವು ಅದನ್ನು ಯಾವತ್ತೂ ಮಾಡಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅವರವರೇ ಚರ್ಚೆ, ನಿಮ್ಮ ಸಮೀಕ್ಷೆಗಳು ಅದು ಬೇರೆ ವಿಷಯ. ಇದೆಲ್ಲ ವಿಷಯಗಳ ಬಗ್ಗೆ ಹೈಕಮಾಂಡ್ ಕ್ಲೋಸ್ ವಾಚ್ ಮಾಡ್ತಾ ಇದೆ sir. This is purely political decision. ನೋಡ್ರಿ, ಹಿಂದೆ 2 ಸಲ ನೋಟಿಸ್ ಕೊಟ್ಟರು, ಅದ್ರ ಮೇಲೆ ಇವ್ರು ಉತ್ತರ ಕೊಟ್ಟರು, ಉತ್ತರವನ್ನು ಪರಿಶೀಲನೆ ಮಾಡಿ ಅವರು ನಿರ್ಣಯ ಕೊಟ್ಟರು.
ಸರ್,
ಆ ಮೆರಿಟ್ ಬೇಸಿಸ್ ಮೇಲೆ ಚರ್ಚೆ ಹೋಗ್ಲಿ, ಏನು ಅದ್ರೊಳಗೆ ಏನು ಹೇಳಲ್ಲ.
ಇಲ್ಲ, ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ
ನನ್ನ ಪ್ರಶ್ನೆ ನೋಟಿಸು Yatnal ಉಚ್ಚಾಟನೆ ಜಾತಿ ವಿಚಾರ ಮಾತಾಡಿದ್ರಿ, ಅದಕ್ಕೆ ಕುರಿತಂತ ಪ್ರಶ್ನೆ.
ಸರ್, ಇದೊಂದು ರಾಜಕೀಯ ತೀರ್ಮಾನ ಆಗಿದೆ, ರಾಜಕೀಯವಾಗಿ ಇದಕ್ಕೆ ನಿರ್ಣಯಿಸಲಿ ಅನ್ನುವಂಥದ್ದು ನಮ್ಮದು.
BJP
ಅಂದ್ರೆ ಉದ್ದೇಶ ಏನು?
Yatnal ರಾಜೀನಾಮೆ, ಇದು Yatnal ಅವರ ಉಚ್ಚಾಟನೆ ವಿಚಾರದಲ್ಲಿ ಕೂಡಲ ಸಂಗಮ ಸ್ವಾಮೀಜಿಯವರು ಜಾತಿಯನ್ನ ತರಬಾರ್ದು, ಜಾತಿಯನ್ನ ಇದ್ರಾಗ ಇಡಬಾರ್ದು ಅಂದ್ರೆ ಓಕೆ, ನೀವು ಹೇಳಿದ್ರನ್ನು ಒಪ್ಕೊಳ್ಳೋಣ. ಚುನಾವಣೆ ಮತಬೇಟೆಯಲ್ಲಿ ನೀವೇ ಹೋಗಿ ಜಾತಿ
ಹೇಳ್ಬಿಟ್ಟೇವಲ್ರಿ, ಈಗ ನಾವೆಂದೂ ಜಾತಿ ಆಧಾರದ ಮೇಲೆ ಚುನಾವಣೆ ಮಾಡಿಲ್ಲ, ಮಾಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಅದ್ರೊಳಗೆ ವಿಶ್ವಾಸ ಇಟ್ಟಿಲ್ಲ.
BJP ಯ
ಅಲ್ರಿ, ಇದ್ಯಾಕೆ ಯಡಿಯೂರಪ್ಪ ಅವ್ರು ಇದು ಮಾಡಿದಾಗ ಮತ್ತೆ ಅವಾಗ ಇಡೀ ಎಲ್ಲ ಸ್ವಾಮಿಗಳು, ಹತ್ತಾರು ಸ್ವಾಮಿಗಳೆಲ್ಲ ಬಂದು ಸೇರಿದ್ರು, ಅವಾಗೆಲ್ಲ ಮಾಡಿದ್ರು, ಅವಾಗೆಲ್ಲ ಅವ್ರು ಸಪೋರ್ಟ್ ಮಾಡಿದ್ರು, ಮತ್ತೆ ಅದಲ್ವಾ?
ಇಲ್ಲ ಇಲ್ಲ ಇಲ್ಲ, ನೀವು ಅದನ್ನ ಹಂಗ ಅರ್ಥೈಸ್ಕೊಳ್ತಿದ್ದೀರಿ.
ಅಲ್ರಿ, ಯಡಿಯೂರಪ್ಪ ಅವ್ರು ಬಂದು ಸಪೋರ್ಟ್ ಮಾಡಿದ್ರಿಲ್ಲ ಮತ್ತೆ ಅವತ್ತು ಅವಾಗ ಸಿಎಂ ಸ್ಥಾನದಿಂದ ಇಳಿದ್ರು, ಮತ್ತೆ ಅವಾಗೆಲ್ಲ ಬಂದು.
ಯಡಿಯೂರಪ್ಪನವ್ರ ಜಾತಿ ಉಪಜಾತಿ ಒಳಗೆ ಎಂದೂ ಹೋಗಿಲ್ಲ. ಯಡಿಯೂರಪ್ಪನವ್ರ ಜಾತಿ ಉಪಜಾತಿಗೆ ಎಂದೂ ಹೋಗಿಲ್ರಿ.